ಹಂಚಿನಾಳದ ಗೌಡ್ರು ಅಣ್ಣ ಸ ಅಣ್ಣಾರಾವ್ ಗೌಡ್ರ ಮನೆಗೆ ನಾವಿವತ್ತು ಬಂದಿವಿ.
ಹಾಂ, ಅಣ್ಣಾರೇ. ಹ್ಞೂ.
ಭಾಳ ಸಂತೋಷ ಆಯಿತು. ಇದು ವಿಜಯಪುರದ ಸಮೀಪದಲ್ಲಿ ಈ ಗ್ರಾಮ ಇರೋದ್ರಿಂದ ತಾವೆಲ್ಲರೂ ಕೃಷಿಯನ್ನು ಮಾಡ್ತಾ ಆದರ್ಶ ಜೀವನವನ್ನು ಸಾಗಿಸ್ತಾ ಇದ್ದೀರಿ. ಯಾಕೆಂದರೆ ನೀವು ಸತ್ಯಶುದ್ಧ ಕಾಯಕ ಮಾಡುವವರು, ಪ್ರಾಮಾಣಿಕವಾಗಿ ಶ್ರದ್ಧಾ ವಿಶ್ವಾಸದಿಂದ ಈ ಪ್ರಕೃತಿ ಜೊತೆಗೆ ಕೂಡಿಕೊಂಡು ಬಾಳುವಂಥವ್ರು ಮತ್ತು ಇಲ್ಲಿ ಪ್ರಕೃತಿ ಜೊತೆಗೆ ಮಾತನಾಡ್ತಾ ಬದುಕುವವರು. ಅದು ನಮಗೆ ಏನೇನು ಮಾಡಬೇಕು ಅನ್ನೋದು ಕಲಿಸಿಕೊಡ್ತದೆ. ಅಷ್ಟೇ ಅಲ್ಲ, ಇಂಥ ಒಂದು ಬಿಸಿಲಿನ ನಾಡಿನಲ್ಲಿ ಇಂಥ ಕಲ್ಲು ಮಣ್ಣುಗಳಲ್ಲಿ ಕೂಡ ಸಿಹಿಯಾದಂಥ ದ್ರಾಕ್ಷಿ, ದಾಳಿಂಬೆ, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಎಲ್ಲ ನಗರಕ್ಕೆ ಕೊಡುವಂಥವ್ರು ನೀವು. ಆದರೆ ನಿಮ್ಮ ಹೃದಯ ಸಿರಿತನ ಬಹಳ ವಿಶಾಲವಾದದ್ದು. ಎಲ್ಲರಿಗೂ ಹಂಚುವವರು, ರೈತರಂದರೆ ಹಂಚುವವರು. ಅನ್ನವನ್ನು ಬೆಳೆದು ಪ್ರತಿಯೊಬ್ಬ ಮಾನವ ಕುಲಕ್ಕೆ ಹಿತ ಆಗಲಿ ಅಂತ ಉದಾತ್ತ ಭಾವದಿಂದ, ಒಂದು ಉದಾರ ಗುಣಗಳಿಂದ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದನ್ನು ನೀಡುವಂಥವರು. ಮತ್ತು ಈ ಊರಿನಲ್ಲಿ ಊರು ಚಿಕ್ಕದಾಗಿದ್ದರೂ ಕೂಡ ಭಾಳ ಒಂದು ಶ್ರದ್ಧೆ, ನಿಷ್ಠೆ, ಭಕ್ತಿ, ವಿನಯ, ಸೇವಾ ಭಾವನೆ ಉಳ್ಳಂಥವರು. ಮತ್ತು ಇಲ್ಲಿ ಪ್ರತಿ ವರ್ಷವೂ ಕೂಡ ಗಣೇಶೋತ್ಸವವನ್ನು ಭಾಳ ಅದ್ಧೂರಿಯಾಗಿ ಊರಿನಲ್ಲಿ ಎಲ್ಲ ಯುವಕರು, ಹಿರಿಯರು ಎಲ್ಲರೂ ಕೂಡಿಕೊಂಡು ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಿ. ನಾವು ಕೂಡ ನಿಮ್ಮ ಊರಿಗೆ ನಾಲ್ಕಾರು ವರ್ಷ ಮೊದಲು ಬರ್ತಾ ಇದ್ದು ಬಂದೀವಿ.
ಹಾಂ.
ಆದರೆ ಬಂದೀವಿ, ಭಾಳ ಚೆನ್ನಾಗಿ ಮಾಡ್ತಾ ಇದ್ರಿ. ಮತ್ತು ಈಗ ನಾವು ಅಲ್ಲಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಇರೋದ್ರಿಂದ ನಿಮ್ಮ ಕಡೆ ನಾವು ಬಂದಿಲ್ಲ.
ಹಾಂ.
ಅದಕ್ಕಾಗಿ ನಿಮ್ಮಲ್ಲಿರುವ ಭಾವಕ್ಕೆ, ಭಕ್ತಿಗೆ ಅದು ಅಮೂಲ್ಯವಾಗಿರುವಂಥದ್ದು, ಅನನ್ಯವಾಗಿರುವಂಥದ್ದು ಮತ್ತು ಶ್ರೇಷ್ಠವಾದದ್ದು ಮನುಷ್ಯನಿಗೆ ಯಾವುದು ಅಂತಂದರೆ ಎಲ್ಲ ಉದ್ಯೋಗಗಳಲ್ಲಿ ಇವತ್ತು ಕೃಷಿ ಉದ್ಯೋಗವೂ ಕೂಡ ಶ್ರೇಷ್ಠವಾದದ್ದೇ. ಇದನ್ನು ಎಲ್ಲರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಪ್ರಕೃತಿಯಲ್ಲಿ ಬರುವಂಥ ಕಷ್ಟ ಸುಖಗಳನ್ನು ಸಹನೆ ಮಾಡಿಕೊಂಡು ಮತ್ತು ಏರಿಳಿತಗಳನ್ನು ಎಲ್ಲವನ್ನು ಸಹನೆ ಮಾಡಿಕೊಂಡು ಎಲ್ಲರಿಗೆ ಒಳ್ಳೆಯದನ್ನು ಬಯಸಿ ಪ್ರಾಮಾಣಿಕ ದುಡಿಮೆಯಿಂದ ಮಾಡುವಂಥದ್ದು ಇದು ಭಾಳ ಶ್ರೇಷ್ಠವಾದ ವೃತ್ತಿ. ಆದರೆ ಒಂದು ಕಾಲಕ್ಕೆ ಕೃಷಿ ಅಂದರೆ ಶ್ರೇಷ್ಠ ಇತ್ತು, ಇವತ್ತು ಕೃಷಿ ಅಂದರೆ ಕನಿಷ್ಠ ಅಂತ ಭಾವಿಸ್ತೀವಿ. ಮೊನ್ನೆ ಒಬ್ಬರು ಮೈಸೂರಲ್ಲಿ ಒಬ್ಬರು ಯು ಕೆ ಇಂದ ಒಬ್ಬ ಮಹಿಳೆ ಬಂದಿದ್ದರು.
ಹಾಂ.
ಅವ್ರು ಏನು ಹೇಳಿದ್ರು ಅಂದರೆ, ಆ ದೇಶದ ಮಹಾರಾಣಿ ಕೂಡ ಮಹಾರಾಣಿ ಕೂಡ ಕೃಷಿ ಮಾಡ್ತಾರೆ, ಅಲ್ಲಿ ಕೃಷಿ ಮಾಡೋರೇ ಶ್ರೇಷ್ಠ ಅಂತ ತಿಳ್ಕೊತಾರೆ. ನಮ್ಮಲ್ಲಿ ಕೃಷಿ ಮಾಡೋರು ಕನಿಷ್ಠ ಅಂತ ನಾವು ತಿಳ್ಕೊಂಡೇವೆ.
ಹಾಂ.
ಅದಕ್ಕಾಗಿ ಶರಣರು ಕೂಡ ಏನು ಹೇಳಿದ್ರು ಅಂದರೆ, ಕೃಷಿ ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧವಾದುದು ಕಾಯಕವಲ್ಲ ಕಾಯಕವಲ್ಲ ಸತ್ಯಶುದ್ಧವಾದುದು ಕಾಯಕವ, ಆಸೆ ಎಂಬುದು ಅರಸರಿಗೆ ಅಂತ ಏನು ಹೇಳಿದರು. ಅಂತ ಒಂದು ಸತ್ಯಶುದ್ಧವಾದ ಕಾಯಕವನ್ನು ತಾವು ಮಾಡ್ತಾ ಪ್ರತಿಯೊಬ್ಬರಿಗೆ ಏನಂತಂದರೆ ನಿಮ್ಮದು ಅನುಭವದ ಜ್ಞಾನ, ನೀವೇನು ಪುಸ್ತಕದ ಜ್ಞಾನ ಅಲ್ಲ, ಓದಿದ ಬರುವಂಥ ಜ್ಞಾನ ಅಲ್ಲ.
ಇಲ್ಲ.
ನಿಮ್ಗೆ ಎಲ್ಲಿಂದ ಜ್ಞಾನ ಬರ್ತಂದ್ರೆ ಪ್ರಕೃತಿಯಿಂದಲೇ ಬರ್ತದ, ಜೀವನದಿಂದಲೇ ಬರ್ತದ. ಅದಕ್ಕೆ ನಿಮ್ಮ ಮಾತು ಭಾಳ ಅಮೂಲ್ಯವಾದಂಥದ್ದು, ಅನುಭವದ ಜ್ಞಾನ. ಮತ್ತು ಇಲ್ಲಿ ಎಲ್ಲರೂ ಕೂಡಿಕೊಂಡು ಸಾಮರಸ್ಯದಿಂದ ಬಾಳುವಂಥ ಒಂದು ಸಂಸ್ಕೃತಿ ಗ್ರಾಮದಲ್ಲಿದೆ. ಮತ್ತು ಇಲ್ಲಿ ಪ್ರತಿಯೊಂದು ಏನೇ ಮಾಡಿದರೂ ಕೂಡ ಒಂದು ಸದ್ಭಾವದಿಂದ, ಸಾಮರಸ್ಯದಿಂದ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಇಲ್ಲಿ ಮಾಡ್ತಾ ಇದ್ದೀರಿ. ನಾವು ಇದನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ನಿಮ್ಮ ಕಾಯಕಂತೂ ಯಾವಾಗಲೂ ಈ ದೇಶದ ಹೇಳ್ತಾರೆ, ಎರಡು ಕಾಯಕ ನಿಲ್ಲಕ್ಕೆ ಬರೋದಿಲ್ಲ.
ಹ್ಞೂ.
ಒಂದು ಕೃಷಿ ಕಾಯಕ ನಿಲ್ಲಕ್ಕೆ ಬರೋದಿಲ್ಲ, ದೇಶದ ಒಂದು ಸೈನಿಕನ ಕಾಯಕನೂ ನಿಲ್ಲಕ್ಕೆ ಬರೋದಿಲ್ಲ. ಇವೆರಡು ಕಾಯಕ ಯಾವಾಗಲೂ ನಿರಂತರ ನಡೀತಾವೆ. ಮಳೆ ಬರಲಿ, ಬಿಸಿಲಿರಲಿ, ಚಳಿ ಇರಲಿ, ಏನೇ ಇದ್ದರೂ ಕೂಡ ದೇಶ ರಕ್ಷಣೆಗಾಗಿ ದೇಶಕ್ಕೆ ಅವರು ಯೋಧರ ಸೇವೆ ಆದರೆ ಪ್ರತಿಯೊಬ್ಬರಿಗೂ ಅನ್ನ ಕೊಡುವಂಥವ್ರು ಕೃಷಿ ಕಾಯಕ ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಇವೆರಡು ನಿರಂತರವಾಗಿ ನಡೀತಾ ಇರ್ತವೆ. ಅದಕ್ಕಾಗಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂತೆ ಪ್ರತಿಯೊಬ್ಬವರು ಬಾಹ್ಯವಾಗಿ ಜೀವನ ನೋಡಬಾರ್ದು, ಆಂತರಿಕ ಜೀವನ ಬಹಳ ಸುಂದರವಾಗಿರ್ತದೆ. ಅವರ ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು ಎನ್ನುವಂತೆ ಅವರ ಮನಸ್ಸು ಅತ್ಯಂತ ನಿಷ್ಕಲ್ಮಶವಾಗಿರ್ತದೆ, ಅತ್ಯಂತ ಶುದ್ಧವಾಗಿರ್ತದೆ. ಆದರೆ ಹಳ್ಳಿಗಳಲ್ಲಿ ಕೂಡ ಇವತ್ತು ಭಾಳ ಆಧುನಿಕ ಒಂದು ಟೆಕ್ನಾಲಜಿಯಿಂದ ಕೃಷಿ ಜೀವನದ ಪದ್ಧತಿಯಲ್ಲಿ ಕೂಡ ಬದಲಾವಣೆಗಳಾಗ್ತಾ ಇವೆ. ಇವತ್ತು ಕೃಷಿಯಲ್ಲಿ ಸ್ವಲ್ಪ ಜಮೀನದಲ್ಲೇ ಅನೇಕ ಬೆಳೆಗಳನ್ನು ಬೆಳೆಯುವಂಥದ್ದು ಮತ್ತು ಹೊಸ ಹೊಸ ತಳಿಗಳಲ್ಲಿ ಪ್ರಯೋಗ ಮಾಡುವಂಥದ್ದು ಮತ್ತು ಹೊಸ ಹೊಸ ಹಣ್ಣುಗಳು, ತರಕಾರಿಗಳನ್ನು ಹೇಗೆ ಹೆಚ್ಚು ಇಳುವರಿಯನ್ನು ಮಾಡಬೇಕು ಅನ್ನೋದಕ್ಕಾಗಿ ಒಂದು ಹೊಸ ಆಧುನಿಕ ಟೆಕ್ನಾಲಜಿಯನ್ನು ಬಳಸಿಕೊಂಡು ತಾವು ಕೃಷಿಯನ್ನು ಮಾಡ್ತಾ ಇದ್ದೀರಿ. ಆದರೂ ಕೃಷಿಯಲ್ಲಿ ಅನೇಕ ಸಮಸ್ಯೆಗಳೂ ಇವೆ. ಸಮಸ್ಯೆಗಳೆಲ್ಲ ಅಂತಲ್ಲ, ಸಮಸ್ಯೆಗಳು ಪ್ರತಿಯೊಬ್ಬ ಕೃಷಿಯಲ್ಲಿ ಅನೇಕ ಇವೆ. ಇವತ್ತು ಮಾಡುವಂಥವ್ರು ಪ್ರಾಮಾಣಿಕವಾಗಿ ಮಾಡಿದರು ಅಂತಂದರೆ ಇದರಲ್ಲಿ ಬೇಕಾದಷ್ಟು ಬೆಳಿಬೋದು.
ಅಂದರೆ ನಿಸರ್ಗ ಜೊತೆ ಹೋರಾಟ ಮಾಡ್ಬೇಕಂತ.
ಆದರೆ ಮಾಡೋರು ಕಡಿಮೆ, ಕೆಲಸ ಮಾಡೋರೇ ಕಡಿಮೆ.
ಹಾಂ.
ಇವತ್ತು ದುಡಿಮೆಗಾರರು ಎಲ್ಲಿ ದುಡಿಮೆದ, ಎಲ್ಲಿ ಶ್ರದ್ಧದ, ಅಲ್ಲಿ ಏನೂ ಕಡಿಮೆ ಇಲ್ಲ. ಮನುಷ್ಯ ಕೊಟ್ಟದ್ದು ಸ್ವಲ್ಪ ಇರ್ತದೆ, ಪರಿಮಿತ ಇರ್ತದೆ. ಆದರೆ ಪ್ರಕೃತಿ ಕೊಟ್ಟಿದ್ದು ಭಾಳ ವಿಶಾಲ ಇರ್ತದೆ, ನೂರಾರು ಸಾವಿರಾರು ಜನರಿಗೆ ಸಾಕಾಗುವಷ್ಟು ಕೊಡ್ತದೆ. ಆದರೆ ಪ್ರಕೃತಿಗೆ ಹೇಗಿದೆ ಅಂದರೆ, ಕಣ್ಣೆಲ್ಲ ಅದು ನೋಡ್ತಿದೆ, ಕಿವಿಯೆಲ್ಲ ಕೇಳ್ತಿದೆ, ಕಾಲೆಲ್ಲ ನಡೀತಿದೆ, ಎಲ್ಲವನ್ನು ತಿಳ್ಕೊಳ್ಳುವಂಥ ಶಕ್ತಿ ಅದರಲ್ಲಿದೆ. ಮನುಷ್ಯನಕ್ಕಿಂತ ಮನುಷ್ಯನನ್ನು ರೂಪಿಸಿದ್ದೇ ಇದು ಪ್ರಕೃತಿ. ಆದರೆ ಇಂಥ ಹಣ್ಣಿನ ರುಚಿಯನ್ನು ಯಾರು ತುಂಬಕ್ಕಾಗ್ತದೆ ಹೇಳ್ರಲ್ಲ? ದ್ರಾಕ್ಷಿಗೆ ಎಂಥ ರುಚಿ ತುಂಬುತ್ತದೆ, ಎಂಥ ಸ್ವಾದ ಅದ ಅದ್ರಾಗ, ಎಷ್ಟು ಅಮೃತದಂಥ ಹಣ್ಣುಗಳನ್ನು ಕೊಡೋ ಭೂಮಿ ಕೊಡ್ತದಲ್ಲ, ಅದನ್ನು ರಸ ಮಾಡಿ ಒಳಗೆ ಸಿಹಿ ಮಾಡಿ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ತುಂಬಬೇಕು ಅಂತ ಅನ್ನೋದು ಇದನ್ನೆಲ್ಲ ಒಂದು ಏನೋ ದಿವ್ಯ ಶಕ್ತಿ ಪ್ರಕೃತಿಯಲ್ಲಿ ಅದ.
ಹೌದು.
ಆದ್ರೆ ಅದು ಹೇಳಂಗಿಲ್ಲ, ಆದ್ರೆ ಪ್ರತಿಯೊಬ್ಬರಿಗೂ ಪ್ರೇರಣೆ ಕೊಡ್ತಿದೆ, ಪ್ರೋತ್ಸಾಹನ ಅವ್ಯಕ್ತವಾಗಿ ಕೊಡ್ತಿದೆ.
ಹೌದು.
ಅಂಥ ಒಂದು ಶ್ರೇಷ್ಠ ಕಾಯಕವನ್ನು ಮಾಡ್ತಾ ಇಲ್ಲಿ ನೀವು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅಂದರೆ ನಿಮ್ಗೆ ಅನಿಸ್ತದೆ ಏನಪ್ಪ ನಾವು ಇಲ್ಲೇ ಅಂತ.
ಹ್ಞೂ.
ಆದ್ರಲ್ಲಿ ಆರೋಗ್ಯದ ಭಾಳ ಸಮಸ್ಯೆ, ಮಾನಸಿಕ ಇವತ್ತು ಶಾಂತಿ ಯಾರಿಗೂ ಕಡಿಮೆ. ಅದಕ್ಕಾಗಿ ನೀವು ಇದ್ದದ್ರಲ್ಲೇ ದೊರಕಲೇನದರೋಳ್ ಪರಿಣತಿ ತಳೆಯುವುದೇ ಚಂದ ಅನ್ನುವಂತೆ ಏನು ನಮ್ಮ ಭಾಗ್ಯದಲ್ಲಿ ದೊರಕಿದೆಯೋ ಅದರಲ್ಲೇ ಸಂತುಷ್ಟವಾಗಿರುವುದೇ ಅದು ಆಧ್ಯಾತ್ಮ. ಇನ್ನೊಬ್ಬರನ್ನು ನಾವು ನೋಡಿ ಹೀಗಿರಬೇಕು ಹಾಗಿರಬೇಕು ಅಂತ ಕನಸನ್ನು ಕಂಡು ಬಂದರೆ ನೆಮ್ಮದಿ ತೃಪ್ತಿ ಹಾಳಾಗ್ತದೆ. ಆದರೆ ನೀವು ಏನು ನಿಮ್ಮ ಭಾಗ್ಯದಲ್ಲಿ ನಮಗೆ ಕರ್ಮ ಕರ್ಮ ಅಂದರೆ ಕೆಲಸ ಮಾಡೋದು ನಮ್ಮ ಕರ್ತವ್ಯ, ಫಲ ಕೊಡೋದು ಭಗವಂತನ ಕರ್ತವ್ಯ, ಭೂಮಿ ಕರ್ತವ್ಯ. ಅದರಲ್ಲೇ ಸಂತುಷ್ಟವಾಗಿ ನೀವೆಲ್ಲ ಇದ್ದೀರಿ. ಆದರೆ ಇವತ್ತು ಮನೆಗಳಲ್ಲಿ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡೋದಾಗಲಿ, ಅದ್ರ ಮ ಕೃಷಿಯಿಂದನೇ ಒಂದು ಮನೆಗಳಲ್ಲಿ ಸಮಾರಂಭ ಆಗಲಿ, ಎಲ್ಲವನ್ನೂ ಅದರಲ್ಲೇ ಮಾಡ್ತಾ ಇದ್ದದ್ರಲ್ಲಿ ಸಂತುಷ್ಟವಾಗಿ ನೀವು ಜೀವನವನ್ನು ಸಾಗಿಸ್ತಾ ಇದ್ದೀರಿ. ಅದಕ್ಕಾಗಿ ನಾವು ಏಳೆಂಟು ವರ್ಷದ ಬಳಿಕ ನಿಮ್ಮನ್ನೆಲ್ಲ ಭೇಟಿಯಾಗಿ ಭಾಳ ಸಂತೋಷ ಆಯಿತು.
ಹೌದು.
ಭಾಳ ಭಕ್ತಿವಂತರು ನೀವು.
ಹಾಂ.
ಎಲ್ಲ ನಮ್ಮ ಅಣ್ಣ ಹುಡ್ರು ಯಾವಾಗಲೂ ಸಂಪರ್ಕ, ಅವರು ಸಜ್ಜನ ಸಾವ್ಕಾರು ಇದ್ದೇ ಇರ್ತಾರೆ.
ಹಾಂ. ಹಾಂ ರೀ, ಅವ್ರದಿಂದ ನಮ್ದು ಎಲ್ಲ ಕಡೆ ದರ್ಶನ ಇರ್ತದೆ ರೀ.
ಅವರು ಬರ್ತಾ ಇರ್ತಾರೆ, ಅವರು ಇವರು ಭೇಟಿ ಆಗ್ತಾ ಇರ್ತಾರೆ.
ಹಾಂ.
ಅದಕ್ಕಾಗಿ ಇಂದು ಇಲ್ಲಿ ಬಂದ್ವಿ, ಇಲ್ಲಿ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು.
ಮೊನ್ನೆ ಬುಕ್ಕನ ಒಂದು.
ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೆ ಅಸ್ಮಿನ್ ಸನ್ನಿಧಿಂ ಕುರು. ಅಸ್ಮಿನ್ ಕಲಶೇ ಗಂಗಾದಿನದಿಃ ಆವಾಹಯಾಮಿ. ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚ ಸ್ವರೂಪಕಂ ಜ್ಯೋತಿಸ್ವರೂಪಾನಂದಂ ಚದ್ಭಸ್ಮಲಿಂಗಧಾರಣಂ. ಓಂ ಶ್ರೀ ಸಾಂಬಾಯ ನಮಃ. ಭಸ್ಮಂ ಧಾರಯಾಮಿ. ಓಂ ಕರ್ಪೂರಾಗುರುಕಸ್ತೂರಿ ಗುರುರೋಚನ ಸಮನ್ವಿತಂ ಶ್ರೀಗಂಧಲೇಪನಂ ತುಭ್ಯಂ ದೇವೇಶಾಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಸಾಂಬಾಯ ನಮಃ. ಗಂಧಂ ಸಮರ್ಪಯಾಮಿ. ಓಂ ಸಪ್ರಕಾಶ ಮಹಾದೇವೋ ಸರ್ವಾಂತಸ್ಥಮಿರಾಪಃ ಸಾ ಬಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಸಾಂಬಾಯ ನಮಃ. ಧೂಪಂ ದೀಪಂ ದರ್ಶಯಾಮಿ. ಓಂ ಓಂ ತೋರ್ಯವನಸಂಭೂತಂ ನಾನಾಗುಣಸಮನ್ವಿತಂ ಆನಂದಸೌರಭಂ ಪುಷ್ಪಂ ಗೃಹ್ಯತಾಮಿದಮುತ್ತಮಂ. ಓಂ ಶ್ರೀ ಸಾಂಬಾಯ ನಮಃ. ನಾನಾವಿಧ ಪರಿಮಳಪುಷ್ಪಾಣಿ ಸಮರ್ಪಯಾಮಿ. ಓಂ ಭವಾಯ ದೇವಾಯ ನಮಃ. ಓಂ ಶರ್ವಾಯ ದೇವಾಯ ನಮಃ. ಓಂ ಈಶಾನಾಯ ದೇವಾಯ ನಮಃ. ಓಂ ರುದ್ರಾಯ ದೇವಾಯ ನಮಃ. ಓಂ ಉಗ್ರಾಯ ದೇವಾಯ ನಮಃ. ಓಂ ಭೀಮಾಯ ದೇವಾಯ ನಮಃ. ಓಂ ಮಹತೆ ದೇವಾಯ ನಮಃ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಸರ್ವಶ್ರೀ ಗುರುಭ್ಯೋ ನಮಃ.
ನಮಸ್ಕಾರ. ಮತ್ತೆ
ಇದು ಸಾಮಾಜಿಕ ಉಪಯೋಗ ಆಗುವಂಥ ಕಲ್ಯಾಣಕಾರಿ
ಸಾಹೇಬ್ರಕ್ಕಿಂತ ಮೇಡಮ್ ಅವ್ರು ಭಾಳ ಪ್ರಯತ್ನ ರೀ.
ಮಂಗಲಮಯ ಆಗುವ ಹೇಳಿದ್ರಿ.
ಏನಿಲ್ರಿಪ್ಪ ಅಣ್ಣಾರ.
ಅವ್ರ ಪ್ಲಾನ್ ಕೊಟ್ಟರೆ ಮಾಡೋರು ಇವ್ರು ಅದಾರ,
ಹಾ, ಅದೇ ರೀ.
ಏ ಇಲ್ರಿ ಇಲ್ರಿ ಇಲ್ರಿ, ಈ ಥರ ನಮ್ದೇನು ಇಲ್ರಿ.
ಮಾಡೋರು ಇಂಜಿನಿಯರ್ ಸಾಹೇಬ್ರು ಅದಾರ. ಇವರು ಮಾಡಿದ್ರು ಭಾಳ. ನಮ್ಮ ಹೊಸ ಬಿಲ್ಡಿಂಗ್ ಆಗುವಾಗ ಭಾಳ ಸಹಾಯ ಮಾಡಿದ್ರಿ. ದೇವಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಃ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತಶೋಭಿದೇವಹಿತಂ ಯದಾಯುಃ. ಓಂ ಆಪ್ಯಾಯಂತು ಮಮಂಗಾನಿ ವಾಕ್ಪ್ರಾಣಶ್ಚಕ್ಷುಃ ಶ್ರೋತ್ರಂ ಅತೋ ಬಲಂ ಇಂದ್ರಿಯಾಣಿ ಚ ಸರ್ವಂ ಬ್ರಹ್ಮೋಪನಿಷದಂ ಮಾಹಂ ಬ್ರಹ್ಮ ಅನಿರಾಕರೋದ ಅನಿರಾಕರಣಮಸ್ತು ಮೇ ಅಸ್ತು ತದಾತ್ಮನಿ ನಿರತೇಯ ಉಪನಿಷತ್ಸು ಧರ್ಮಾಸ್ತೆ ತೇ ಮಯಿ ಸಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಹುಡುಗರೆಲ್ಲ
चालू नको बे. बलराम सर.
ಓಂ ಶಿವಾಯ ನಮಃ. ಓಂ
ನಮೋ.
ಶಿವಾಯ ನಮಃ.
ಶಿವಾಯ ನಮೋ.
ಶಿವಾಯ ನಮಃ.
ಓಂ ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ
ಶಿವಾಯ ನಮಃ.
ಶಿವಾಯ. ಜರ ಫೋನ್ तिकडे गेलं. बलरामा.
ಅದೆಲ್ಲ ಯಾಕೆ ಮಾಡ್ಕೊಂಡ್ರೆ ಏನು ಬೇಕಾಗಿತ್ತಲ್ಲ?
मनीषा मनीषा.
ಕೊಡ್ರಲ್ಲ ಕೊಡ್ರಿ
बैसता सगळं गाणं गन्न पगो पडस. ए नहीं उठे मैं अभी.
ಕೊಡ್ರಲ್ಲ.
पैसा देखता था.
ಬೈಟೆ ಬಡಿ ಜಾಯ್.
बैठ जाए.
ಅವ್ರು ಕೇಳಿಸ್ತದ?
ಹಾಂ, ಕೇಳಿಸಂಗಿಲ್ಲ ರೊಟ್ಟೆ.
ಹಾ, ಅರ್ಜುನ್ ಅವರು ಕರ್ಮಯೋಗಿಗಳು, ಕಾಯಕ ಯೋಗಿಗಳವರು. ಅವರು ಭಾಳ ತಮ್ಮ ಇಚ್ಛಾಶಕ್ತಿಯಿಂದ, ತಮ್ಮ ದುಡಿಮೆಯ ಫಲದಿಂದ ಇವತ್ತು ಇಷ್ಟೆಲ್ಲ ಬೃಹತ್ತಾದಂಥ ಬಿಲ್ಡಿಂಗನ್ನು ಮಾಡಿದರು ಮತ್ತು ಹೊಲ ತಗೊಂಡ್ರು.
ಬರ್ರಿ ಬರ್ರಿ. ಪ್ರತಿನಿಧಿಸ್ತಾ सगळे येते.
ಹೊಲ ಒಂದು ಎರಡು ಎಕರೆ ಇಟ್ಕೊಂಡಿನಪ್ಪ.
ಹಾಂ ಹಾಂ ಇವೆಲ್ಲವನ್ನ ಈಗ ಮಾಡಿದ್ದಾರೆ ಈಗ.
ಎಲ್ಲ ಮಾಡಿದೆ ಐದು ಎಕರೆ, ಇದು ಎರಡು ಎಕರೆ ಇಟ್ಕೊಂಡಿನಿ ರೀ. ಹೊಣಗಿ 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 ಕೆರೆ ಮಕ್ಕಳು ಆ ದ್ರಾಕ್ಷಿ ತೋಟ ಇತ್ತು.
ಆದ್ರೆ ಅವರು ಆರೋಗ್ಯವಂತರಾಗಿರಬೇಕು, ನೀವೆಲ್ಲರೂ ಕೂಡಿಕೊಂಡು ಸಂತೋಷವಾಗಿರಬೇಕು, ಇದು ಅವರ ಇಚ್ಛೆ.
ಅಲ್ಲಿ ಚೌತ್ರಿ ಡಾಕ್ಟರ್ ತೊಗೊಂಡ್ರಲ್ಲ, ನಮ್ದು ಹೊಲ ತೊಗೊಂಡು ಅದು ಹದಿನೆಂಟು ಕೊಟ್ಟೆ, ಅದು ಹದಿನೆಂಟು ಕೊಟ್ಟೆ.
ಅದಕ್ಕಾಗಿ ಈ ಮನೆಯಲ್ಲಿ ಸಮೃದ್ಧವಾಗಿ ಎಲ್ಲ ಮಕ್ಕಳಿದ್ದಾರೆ.
ಹ್ಞೂ, ಈಗ
ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣಗಳನ್ನು ಕೊಡಬೇಕು. ಮಕ್ಕಳಿಗೆ ಏನು ಎಲ್ಲ ನೀವೆಲ್ಲ ಶಿಕ್ಷಣ ಕೊಡಿ, ಒಳ್ಳೆಯ ಸಂಸ್ಕಾರಗಳನ್ನು ಕೊಡಿ, ಎಲ್ಲರೂ ದುಡಿಮೆ ಮಾಡಿ ಮತ್ತು ಒಳ್ಳೆಯ ಸಂಘಟನೆಯಿಂದ ಜೀವನವನ್ನು ಸಾರ್ಥಕ ಸಫಲ ಮಾಡಿಕೊಂಡು ಸಂತೋಷವಾಗಿರ್ರಿ.
हाँ ठीक है।
ಇದು ನಮ್ಮ ಶುಭ ಹಾರೈಕೆ.
ಒಂದು
ಈಗ ಅರ್ಜುನ್,
ಬಾಬಾ.
ನೀವು ಆರಾಮಿರ್ಬೇಕು, ಊಟ ಮಾಡಬೇಕು.
ಊಟನ ಮಾಡು.
ಯಾಕೆ ಬಿಟ್ರಿ ಊಟ? ಊಟ ಯಾಕೆ ಬಿಟ್ರಿ?
ಊಟ ಒಂದು ಸ್ವಲ್ಪ.
ಸ್ವಲ್ಪ ಯಾಕೆ ಹೆಚ್ಚು ಮಾಡಿ,
ಜರ ಅನ್ನ.
ನಿನ್ನೆ
ಚೆನ್ನಾಗಿ ಮಾಡಿ ಊಟ, ಎಲ್ಲ ಸಂತೋಷವಾಗಿರ್ಬೇಕು. ಯಾಕೆ ಹೋಗೋಕೆ ಇಚ್ಛೆ ಮಾಡಕತ್ರೇನ? ಅದು ತೆಗೆದಾಕ್ರಿ ತಲೆಗ. ಹೋಗ್ಬೇಕಂತ ಮಾಡ್ರ
ಎಷ್ಟದ ಹೊರ್ಗಿದೆ.
ಹಂಗೆಲ್ಲ ಮಾಡಂಗಿಲ್ಲ, ಸಂತೋಷವಾಗಿರ್ಬೇಕು. ಯಾಕೆ ಏನಾಗಿದೆ? ಕ್ಯಾ ಹುವಾ ಹೈ?
बस सुवाईस काच.
ದಾವಣ ಬೇಡ बोला नाही पैसा.
सुईच काच.
ಇಲ್ಲಿ ಇವತ್ತಿನಿಂದ ಊಟ ಮಾಡಿ ಚಲೋ ಇರ್ರಿ. ಎಲ್ಲ ಮಾಡಿರಿ ಈಗ ಗುರುಗಳ ಕೃಪೆಯಿಂದ ಚೆನ್ನಾಗಿ ಸಂತೋಷವಾಗಿರ್ಬೇಕು.
ಹೊರಗೆ ಬೇಕು. ತೂಸ್ಗೆ.
ಇವತ್ತಿನಿಂದ ಊಟ ಮಾಡಿ ಸಂತೋಷವಾಗಿರ್ರಿ.
आवाज करून बघ.
ತಲೆಗೆಲ್ಲ ತೆಗೆದಾಕ್ರಿ.
ए नको करतो.
ಟೊಪ್ಪಿ.
<laughs>
ಪಾಪ ಬಿಟ್ಟು ಬರಂಗಿಲ್ರಿ ಅದು.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಃ ಸ್ಥಿರೈರಂಗೈಸ್ತುಷ್ಟುವಂಸಸ್ತಶೂಭಿದೇವಹಿತಂ ಯದಾಯುಃ. ಓಂ ಆಪ್ಯಾಯಂತು ಮಮಂಗಾನಿ ವಾಕ್ಪ್ರಾಣಶ್ಚಕ್ಷುಃ ಶ್ರೋತ್ರಂ ಅತೋ ಬಲಂ ಇಂದ್ರಿಯಾಣಿ ಚ ಸರ್ವಂ ಬ್ರಹ್ಮೋಪನಿಷದಂ ಮಾಹಂ ಬ್ರಹ್ಮ ನಿರಾಕರೋದಹ ನಿರಾಕರಣಮಸ್ತು ಮೇ ಅಸ್ತು ತಾದಾತ್ಮನೆ ನಿರತೇಯಃ ಉಪನಿಷತ್ಸು ಧರ್ಮಾಸ್ತೆ ತೇ ಮಯಿ ಸಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ.
ಚೌಕಾಸ್ ಚೌಕಾಸ್ ರೀ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಅಕ್ಷತ.